ನಮಸ್ಕಾರ ಕರ್ನಾಟಕ. ಬಹಳ ಘನವಾಗಿರ್ತಕ್ಕಂಥ ಒಂದು ಸುದ್ದಿಯೊಂದಿಗೆ ನಾನು ತಮ್ಮ ಎದುರಿಗೆ ಬರ್ತಾ ಇದ್ದೇನೆ. ಮೂಲ ರಾಜ್ಯವಾಗಲಿ ದೇಶವಾಗಲಿ ಅಭಿವೃದ್ಧಿಯಾಗಬೇಕಾದರೆ ಇಲ್ಲಿರ್ತಕ್ಕಂಥ ಪ್ರಜೆಗಳ ಜನರ ಅಲ್ಲಿ ಅಕ್ಷರ ಬೇಕು, ಅಕ್ಷರ ಜ್ಞಾನ ಬೇಕು, ವಿದ್ಯೆ ಬೇಕು. ಆವಾಗ ಮಾತ್ರ ಈ ರಾಜ್ಯ, ಈ ದೇಶ ಡೆವಲಪ್ಮೆಂಟ್, ಅಭಿವೃದ್ಧಿ ಆಗಲಿಕ್ಕೆ ಒಂದು ಕಾರಣ ಆಗ್ತದೆ. ಯಾಕಪ್ಪ ಇದು ಈ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂದರೆ, ಕರ್ನಾಟಕ ರಾಜ್ಯದ ಕಲಬುರಗಿ ನಗರದಲ್ಲಿ ಇಲ್ಲಿನ ಲೋಕಾಯುಕ್ತ SP ಅವರು ದಿನಾಂಕ 2/9/2025ರಂದು ಬೆಳ್ಳಂಬೆಳಗ್ಗೆ ಎಲ್ಲಿಗೆ ಹೋದ್ರಪ್ಪ ಅಂದರೆ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕರುಣೇಶ್ವರ ನಗರ್ ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಾಪುನಗರ್. ಪೊಲೀಸರು ಹೋಗ್ತಾರಂದ್ರೆ 90% ಅಲ್ಲಿ ಏನಾದರೂ ಆಗಿರುತ್ತೆ, 10% ಒಳ್ಳೆಯದಕ್ಕೂ ಹೋಗಿರ್ತಾರೆ. ಬಹುತೇಕ ಪೊಲೀಸರು ಹೋಗೋದು ಅಲ್ಲಿ ಏನಾದರೂ ಕತ್ತಲೆ ಅಡಗಿದರೆ ಮಾತ್ರ ಹೆಚ್ಚಿಗೆ ಹೋಗೋದುಂಟು. ಏನಾಯಿತು ಅಲ್ಲಿ? ಲೋಕಾಯುಕ್ತ ಕಲಬುರಗಿ SP ಅವರಾಗಿರ್ತಕ್ಕಂಥ ಸಿದ್ದರಾಜ್ ಅವರು, DYSP ಆಗಿರ್ತಕ್ಕಂಥ ಗೀತಾ ಬೇನಾಳ್ ಮೇಡಮ್ ಅವರು ಹಾಗೂ ಸಿಬ್ಬಂದಿ ವರ್ಗದವರು ಹೋಗಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕರುಣೇಶ್ವರ ನಗರದಲ್ಲಿ ದೃಶ್ಯಾವಳಿಗಳಲ್ಲಿ ನೀವು ನೋಡಬಹುದು, ಮೂಲಭೂತ ಸೌಕರ್ಯನೇ ಇಲ್ಲ, ಮಕ್ಕಳಿಗೆ ಕನ್ನಡ ಮೂಲಾಕ್ಷರ ಬರೋದು ಇಲ್ಲ. ಸ್ವತಃ ಲೋಕಾಯುಕ್ತ SP ಸಾಹೇಬರೇ ನೋಡಿದ್ದಾರೆ.
ಡೀಟೇಲ್ಸ್ ಬರ್ಕೊ ಇದ್ರ ಪ್ರಕಾರ ರಾಮೋಜಿ.
1 to 5th. ಮತ್ತೆ ಇವತ್ತು ಇಷ್ಟೇ ಕಡಿಮೆ ಇದೆಯಲ್ಲ ಯಾಕೆ?
ಭಾಗ್ಯಲಕ್ಷ್ಮಿ ನೀವು ಕೂಡ್ರಿ ಮೇಡಮ್.
2.
ಹಾಂ.
ಬುದ್ಧಿವಂತ ರಾಮಕೃಷ್ಣ.
ಹಾಂ.
ಕಲಿಕೆ ಬಂದನು.
ಎಲ್ಲಿ ಹಂಗೆ ಹಂಗೆ. ಹಾಂ, ಬಂದನು.
ಅವನ.
ಹಾಂ. ಒಗಟಿನಲ್ಲಿ ಅಲ್ಲ, ಒಗಟಿನಲ್ಲಿ ಅಲ್ಲ. ಹಾಂ, ಹಂಗೋದ್ಬೇಕು. ಬಲವಿದೆ ಅಂದ್ರೆ ಇಲ್ಲೇ ತಪ್ಪು. ಕನ್ನಡ ಅಕ್ಷರ ಬರುತ್ತಲ್ಲ, ಅ ಆ ಇ ಹೇಳು.
ಬರಲ್ರಿ ಸರ್ ಅವ್ರು.
ಅ ಆ ಅ ಆ ಇ ಹೇಳು. ಹೇಳಮ್ಮ, ಹೇಳಮ್ಮ, ಅ ಆ ಇ ಈ ಹೇಳು. ಹಾಂ, ಇ, ಹಾಂ ಹಾಂ ಹಾಂ, ಹ್ಞೂ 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 ಹ್ಞೂ, ಹಾಂ. ಅಮ್ಮ ಬಿಟ್ಬಿಟ್ಟಿಯಲ್ಲ. ಅವ್ರ ಟೀಚರ್ ನೋಡಿದ್ರೆ ನಿನ್ನ ತಲೆಯಲ್ಲಿ ಇರೋದು ಹೇಳು.
ಎಷ್ಟನೇ ತರಗತಿಯಿಂದ sir?
Seventh.
Seventh sir.
ಆಯಿತು, ಚೆನ್ನಾಗಿ ಓದಬೇಕು, ಚೆನ್ನಾಗಿ ಓದಿ ಮುಂದೆ ಬರಬೇಕು, ಆಯಿತಾ? ಹಾಂ, ಇಟ್ಕೋ, ತಗೋ, ಇಟ್ಕೋ, ಇಟ್ಕೋ. ಊಟ ಮಾಡಿದ್ಯಲ್ಲ? ಸ್ಕೂಲ್ ಡ್ರೆಸ್ ಕೊಟ್ಟಿಲ್ಲ ಏನು? ಇನ್ನೇನೋ ಒಂಚೂರು ಬರ್ದಿದ್ದೆ ಕೇಳಿ.
ಇದರ ಅರ್ಥ ಏನು? ಈ ಶಾಲೆಗೆ ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳು ಸಂಬಂಧಪಟ್ಟವರು, BO, DDP plus ಇಲ್ಲಿ ಅಪರ್ ಆಯುಕ್ತರು, ಸಾರ್ವಜನಿಕ ಶಿಕ್ಷಣ ಇಲಾಖೆ ಕಲಬುರಗಿ ಅಂತ ಒಂದು ದೊಡ್ಡ ಕಚೇರಿ ಇದೆ. ಕಲಬುರಗಿ ನಗರ ಜಿಲ್ಲೆಯ ಡಿವಿಷನ್ ಕೇಂದ್ರವಾಗಿರ್ತಕ್ಕಂಥ ಕಲಬುರಗಿಯಲ್ಲಿನೇ ಅಲ್ಲಿನ ಮಕ್ಕಳು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿವೆ. ಯಾರು ಜವಾಬ್ದಾರು? ಇಷ್ಟೆಲ್ಲ CRC, BRC, BO, DDPI, subject inspector ಇವರೆಲ್ಲರೂ ಇಲ್ಲಿ ಏನು ಮಾಡ್ತಾ ಇದ್ದಾರೆ? ಮಾತಾಡಬಾರ್ದು ನಾವು, ಯಾಕಂದ್ರೆ ಈ ದೇಶದಲ್ಲಿ ಮಾತಾಡುವವರೇ ಕೆಟ್ಟವರು, ಕೆಟ್ಟ ಮಾಡುವವರೆಲ್ಲ ಒಳ್ಳೆಯವರು. ಚಪ್ಪಾಳೆ ತಡ್ತಾರೆ ಕೆಟ್ಟ ಮಾಡುವವರನ್ನು ಕಂಡರೆ, ಜನಪ್ರೀತಿ ಪ್ರತಿನಿಧಿಗಳನ್ನಾಗಿ ಮಾಡ್ತಾರೆ. ಇವತ್ತು ಬಹಳ ಕಹಿ ಘಟನೆ ಎಂದರೆ ಲೋಕಾಯುಕ್ತರು ಒಂದು ಶಾಲೆಗೆ ವಿಸಿಟ್ ಮಾಡಿ ಅಲ್ಲಿ ಮೂಲಭೂತ ಸೌಕರ್ಯ ಇಲ್ಲದಿರುವುದನ್ನು ಕಣ್ಣಾರೆ ಕಂಡಿರುವುದು ಇಲ್ಲಿನ ಎಲ್ಲ ಜನಪ್ರತಿನಿಧಿಗಳಿಗೆ ಇದು ಕೆಟ್ಟ ಹೆಸರೇ ಸರಿ. ಎಲ್ಲ ಕಡೆ ಹೋಗ್ತಕ್ಕಂಥ ಜನಪ್ರತಿನಿಧಿಗಳು ಯಾರಿಗೆ ಹೇಳದನೆ ಅಲ್ಲಿನ ಸಂಬಂಧಪಟ್ಟ ಶಾಸಕರು ಆ ಶಾಲೆಗೆ ಹೋಗಿ ವ್ಯವಸ್ಥೆ ಮಾಡಿದರೆ ಏನು ತಪ್ಪಾಗುತ್ತೆ? ಏನ್ರಿ ಮಾಡ್ತೀರಿ? ಇವ್ರ ಕೌಂಟ್ರ್ ಅವರು, ಅವ್ರ ಕೌಂಟ್ರ್ ಇವ್ರು, ಬೇರೆ ಏನು ಮಾಡ್ಲಕತ್ತೀರಿ ನೀವು? ಇನ್ನೊಂದು ಮಾತು ಏನು ಕೇಳ್ಪಟ್ಟಿದ್ದೆ ನಾನಂದರೆ, ರಾಜಕಾರಣಿಗಳೆಲ್ಲರೂ ಕೆಲವೊಬ್ಬರನ್ನು ಬಿಟ್ಟು ಜನರಿಗೆ ಶಿಕ್ಷಣ ಕೊಡುವಲ್ಲಿ ಮುತುವರ್ಜಿ ವಹಿಸುವುದಿಲ್ಲ. ಯಾಕಂದರೆ ಇಲ್ಲಿನ ಜನ ಅನಕ್ಷರಸ್ಥರಾಗಿರಬೇಕು, ಅಜ್ಞಾನಿಗಳಾಗಿರಬೇಕು, ಅವರು ಸುಜ್ಞಾನಿಗಳಾದರೆ ನಮ್ಮ ಆಟ ನಡೆಯುವುದಿಲ್ಲ ಅಂತಕ್ಕಂಥ ಮಾತು ಕೂಡ ಜನರಿಂದ ಕೇಳಿ ಬರ್ತಿದೆ.
ಇವತ್ತು SP ಅವರು ಅಲ್ಲಿ ಹೋಗಿದ್ದಾರೆ, ಅಲ್ಲಿನ ಪರಿಸ್ಥಿತಿ ನೋಡಿದ್ದಾರೆ. ಏನೇನು ಕ್ರಮ, ಕಾನೂನು ಕ್ರಮ ಅವರು ತಗೊಳ್ತಾರೋ ನಮ್ಗೆ ಗೊತ್ತಿಲ್ಲ. ಯಾಕಂದರೆ ಕಾನೂನು ಏನಿದೆ ಅವರ ಒಂದು ಹಿಡಿತದಲ್ಲಿ, ಅವರ ಒಂದು ಸರ್ಕಾರದ ಆದೇಶದ ಪ್ರಕಾರ ಏನು ಕ್ರಮ ತೆಗೆದುಕೊಳ್ತಾರೆ ನೋಡಬೇಕು. ಬಿಸಿ ಊಟ ಮಕ್ಕಳೆಷ್ಟು, ಖರ್ಚೆಷ್ಟು, ಎಲ್ಲರ ಕ್ರಮ ನೋಡಿರೇನು? ಈಗ ಜಿಲ್ಲೆಯಲ್ಲಿ ಎಷ್ಟು ಜನ ಶಿಕ್ಷಕರು ಪಾಠ ಮಾಡಿಲ್ಲ ಅಂತೇಳಿ ನೋಟಿಸ್ ಕೊಟ್ಟ ಉದಾಹರಣೆಗಳಿದ್ದರೆ ಕೊಡಿ, ಅಮಾನತು ಮಾಡಿದ ಉದಾಹರಣೆಗಳಿದ್ದರೆ ಕೊಡಿ, ಟ್ರಾನ್ಸ್ಫರ್ ಮಾಡಿದ ಉದಾಹರಣೆ, ಕ್ರಮ ತೆಗೆದುಕೊಂಡಿದ್ದೆಲ್ಲಿದೆ? ಎಂಥ ನಾಚಿಕೆಗೇಡ ರಾಜ್ಯದಲ್ಲಿ ನಾವು ಜೀವನ ಮಾಡ್ತೀವಿ ಅನ್ನಿಸ್ತಾ ಇದೆ. ಶಿಕ್ಷಣ ಪರಿಸ್ಥಿತಿ ರೀ, ಶಿಕ್ಷಣನೇ ಕೊಡಲಿಲ್ಲ ಅಂದ್ರ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಸಂಸ್ಥೆ ಇಟ್ಕೊಂಡು ಏನು ಮಾಡೋರು ನೀವು? ಗಾರ್ಡನ್ ಕಟ್ತೀರಿ, ಕಂಪೌಂಡ್ ಹಾಕ್ತೀರಿ, ರೋಡ್ ಮಾಡ್ತೀರಿ, ಏನ್ರಿ ಇದು? ಜನರಿಗೆ ಹುಚ್ಚು ಮಾಡ್ತಕ್ಕಂಥ ಎಲ್ಲ ಯೋಜನೆಗಳು ಸರ್ಕಾರದಲ್ಲಿ ನಡೀತಿವೆ ಅಂತಕ್ಕಂಥ ಮಾತು ಕೂಡ ಬಹಳ ಖಾರವಾಗಿ ಕೇಳ್ಪಟ್ಟಿದ್ದೇನೆ. ಇವತ್ತು ಇದು ಕಲಬುರಗಿ ನಗರದಲ್ಲಿ, ಇನ್ನು ಹಳ್ಳಿಗಳಲ್ಲಿ, ತಾಲೂಕಾ ಮಟ್ಟದಲ್ಲಿ ಶಾಲೆಗಳ ಪರಿಸ್ಥಿತಿ ಏನಿದೆ? ಮೊನ್ನೆ ಒಂದು ಸ್ಕೂಲಿಗೆ ಹೋಗಿದ್ದೆ, ಹೆಸರು ಹೇಳೋದಿಲ್ಲ, ಅಲ್ಲಿ ಮಕ್ಕಳಿಗೆ ಶೌಚಾಲಯವೇ ಇಲ್ಲ. ಎಲ್ಲಿ ಹೋಗ್ಬೇಕು ಮಕ್ಕಳು? ಅಡಿಗೆ ಮನೆಯೂ ಅದೇ, ಕ್ಲಾಸ್ ರೂಮ್ನು ಅದೇ, ಸ್ಟಾಕ್ ರೂಮ್ನು ಅದೇ, ಹೆಡ್ ಮಾಸ್ಟರ್ ಆಫೀಸ್ನೂ ಅದೇ. ಏನು ಮಾಡಬೇಕು? ಕೇಳಿದೆ ನಾನು, ಗುರುಗಳೇ ಇದೇನು ಏನು ಮಾಡ್ಲಿಕ್ಕಾಗಲ್ರಿ, ನಮ್ಗೆ ಅಂಜಿಸ್ತಾರ. ಯಾರು ಅಂಜಿಸ್ತಾರ? ಈ ಕಡೆ ರಾಜಕಾರಣಿಗಳು ಅಂಜಿಸ್ತಾರ, ಈ ಕಡೆ ಅಧಿಕಾರಿಗಳು ಅಂಜಿಸ್ತಾರ. ಯಾರಿಗೆ ಹೇಳದ್ರಿ ನಮ್ಗಳು? ಈ ಪರಿಸ್ಥಿತಿಯಲ್ಲಿದ್ದಾಗ ನೀವು ಈ ರಾಜ್ಯವನ್ನು ಸುಧಾರಿಸೋದಕ್ಕೆ ಸಾಧ್ಯನಾ? ಲೋಕಾಯುಕ್ತ ಅಧಿಕಾರಿಗಳು ಇವತ್ತು ಆ ಶಾಲೆಗೆ ಭೇಟಿ ಕೊಟ್ಟಿದ್ದಾರೆ ಅಂದರೆ ಇಲ್ಲಿನ ಜಿಲ್ಲಾ ಪಂಚಾಯತಿಗೆ, ಜಿಲ್ಲಾ ಪಂಚಾಯತಿ ಆಡಳಿತ ವರ್ಗಕ್ಕೆ ಮತ್ತು ಜಿಲ್ಲಾ ಆಡಳಿತಕ್ಕೆ ಹಿನ್ನಡೆನೇ ಸರಿ. ಆದ್ದರಿಂದ ದಯವಿಟ್ಟು ಇನ್ನು ಮುಂದಾದರೂ ನೀವು ಈ ಸುಧಾರಣೆ ಬಗ್ಗೆ ಇಲ್ಲಿ ಜಿಲ್ಲಾಧಿಕಾರಿಗಳಾಗಲಿ, CEO ಅವರಾಗಲಿ, ಸಂಬಂಧಿಸಿದ ಅಧಿಕಾರಿಗಳಾಗಲಿ ಶ್ರಮ ಪಡ್ರಿ. ಇಲ್ಲಿನ ಕಲಬುರಗಿನಲ್ಲಿ ಏನು ಜಾಸ್ತಿ ಆಗ್ತಾ ಇದೆ ಅಂದರೆ, ಕೆಲವೊಬ್ಬರು ಅಧಿಕಾರಿಗಳು ಪೇಪರ್ದವ್ರ ಮುಂದೆ, ಟಿವಿದವ್ರ ಮುಂದೆ ಕಾರ್ಯಕ್ರಮ ಹಾರ ತುರಾಯಿನೇ, ಇದಕ್ಕೆ ಬಿಟ್ಟರೆ ಬೇರೆ ಏನೂ ಮಾಡಲ್ರು. ಹಾಗಾಗಬಾರ್ದು. ಅವ್ರು ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ವಿಷಯವನ್ನು ಕೂಡ ನಾನು ಇನ್ನು ಮುಂದಿನ ದಿನಮಾನಗಳಲ್ಲಿ ತಮ್ಮ ಎದುರಿಗೆ ತರ್ತಾ ಇದ್ದೇನೆ. ಜಿಲ್ಲೆಯಲ್ಲಿ ಏನು ನಡೀತಾ ಇದೆ ಅಂತಕ್ಕಂಥ ಮಾತನ್ನು ಕೂಡ ತರ್ತಾ ಇದ್ದೇನೆ. ಒಂದು ಮಾತು ಹೇಳಬೇಕು, ಇಲ್ಲಿನ ಕಲಬುರಗಿ ಲೋಕಾಯುಕ್ತ ಸಂಸ್ಥೆ ಅಧಿಕಾರಿಗಳು ಏನಿದ್ದಾರೆ ಅವರಿಗೆ ಒಂದು ಸೆಲ್ಯೂಟ್ ಹೇಳಿದರೆ ತಪ್ಪಾಗಲಾರದು. ಇವತ್ತು ಮನಸ್ಸು ಮಾಡಿ ಏನಿದೆ ಬೇರೋದು, ಶಿಕ್ಷಣ ಅಂದರೆ ಆ ಸಸಿಯ ಬೇರು, ಬೇರನ್ನೇ ಇವತ್ತು ಚೇತನಗೊಳಿಸಲಿಕ್ಕೆ, ಅದಕ್ಕೆ ಶಕ್ತಿ ಕೊಡೋದಕ್ಕೆ ಅಲ್ಲಿಗೆ ಹೋಗಿದ್ದಾರೆ ಅಂದರೆ ಅವರಿಗೆ ನಮ್ಮ ಸಂಸ್ಥೆಯ ಮುಖಾಂತರ, ನಾಡಿನ ಜನರ ಮುಖಾಂತರ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.